ನಾನು ನಿಮ್ಮ ಮಂತ್ರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಾನು ಹೇಳ್ತಾ ಇದ್ದೇನೆ, ಸತ್ಯಾಂಶ ತೆಗೆದು ನೀವು ಯಾವತ್ತು ನನಗೆ ಅಲಾಟ್ ಮಾಡಿದ್ರಿ ಸೈಟ್ನ, ಅಥವಾ ಯಾವತ್ತು ಇದನ್ನು ನಾನು ಕೊಟ್ಟಿದ್ದೀರಿ ನನ್ನ ಹೆಸರಿಗೆ, ಏಳು ದಿವಸದೊಳಗಡೆ ಮತ್ತೆ ಪತ್ರಿಕಾ ಹೇಳಿಕೆ ಹೇಳಿ, ಇಲ್ಲದೆ ರೈಟಿಂಗಲ್ಲಿ ಕೊಡಿ ನನಗೆ. ಪದೇ ಪದೇ ಈ ರೀತಿ ಪ್ರಾಣ ಪ್ರಾಮಾಣಿಕವಾಗಿರ್ತಕ್ಕಂಥವ್ರನ್ನು ಕೂಡ ಮಾನಹಾನಿ ಮಾಡೋಕ್ಕೆ ಹೋಗಬೇಡಿ, ನೀವು ತಿಳ್ಕೊಂಡು ಮಾತಾಡಿ. ಇದು ಬಿಟ್ಟು ಮಂತ್ರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ಏಳು ದಿವಸಗಳ ಒಳಗಾಗಿ ನನಗೆ ಉತ್ತರವನ್ನು ಮಂತ್ರಿಗಳು ಕೊಡಬೇಕು ಅಂತೇಳಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ.
ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ಏನು?
ಯು ಡಿ ಮಿನಿಸ್ಟರ್ ಕೊಡದೇ ಇದ್ದರೆ ನಾನೇ ನೋಟಿಸ್ ಕೊಡ್ತೀನಿ, ನನ್ನ ಮೇಲೆ ಸುಳ್ಳು ಆಪಾದನೆ ಮಾಡಿದ್ದೀರಿ ಅಂತೇಳಿ, ನನ್ನ ಮೇಲೆ ನನ್ನ ಹೆಸರಿಗೆ ಕಳಂಕ ತರ್ತಕ್ಕಂಥ ಕೆಲಸ ಮಾಡಿದ್ದೀರಿ ನೀವು ಅಂತೇಳಿ ಅವ್ರು ಉತ್ತರ ಕರೆಕ್ಟಾಗಿ ಕೊಡದೇ ಹೋದರೆ ನಾನು ನೋಟಿಸ್ ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಒಬ್ಬ ಮಂತ್ರಿಗಳು ನನ್ನದೇ ಇರಲಿ, ಬೇರೆ ಯಾರದೇ ಇರಲಿ, ಯಾರ್ದಾರು ಇರಲಿ, ನಾವಾರು ನಮ್ಮ ಹತ್ರ ದಾಖಲಾತಿ ಇರಲ್ಲ, ಆದರೆ ಮಂತ್ರಿಗಳ ಹತ್ರ ಎಲ್ಲ ದಾಖಲಾತಿಗಳು ಇರ್ತದೆ. ದಾಖಲಾತಿ ಇಟ್ಕೊಂಡು ಅದನ್ನು ಅಧ್ಯಯನ ಮಾಡಿ ಡೇಟ್ ವೆರಿಫಿಕೇಷನ್ ಮಾಡಿ ಯಾವಾಗ ಕೊಟ್ಟಿದ್ರು, ಯಾವಾಗ ಆಗಿದೆ, ಯಾರು ತಪ್ಪು ಮಾಡಿದ್ದಾರೆ, ಇದನ್ನು ಮಾಡಬೇಕಲ್ವ. ಇದು ಬಿಟ್ಟು ಮಂತ್ರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ಏಳು ದಿವಸಗಳ ಒಳಗಾಗಿ ನನಗೆ ಉತ್ತರವನ್ನು ಮಂತ್ರಿಗಳು ಕೊಡಬೇಕು ಅಂತೇಳಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ.
ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ಏನು?
ಯು ಡಿ ಮಿನಿಸ್ಟರ್ ಕೊಡದೇ ಇದ್ದರೆ ನಾನೇ ನೋಟಿಸ್ ಕೊಡ್ತೀನಿ, ನನ್ನ ಮೇಲೆ ಸುಳ್ಳು ಆಪಾದನೆ ಮಾಡಿದ್ದೀರಿ ಅಂತೇಳಿ, ನನ್ನ ಮೇಲೆ ನನ್ನ ಹೆಸರಿಗೆ ಕಳಂಕ ತರ್ತಕ್ಕಂಥ ಕೆಲಸ ಮಾಡಿದ್ದೀರಿ ನೀವು ಅಂತೇಳಿ ಅವ್ರು ಉತ್ತರ ಕರೆಕ್ಟಾಗಿ ಕೊಡದೇ ಹೋದರೆ ನಾನು ನೋಟಿಸ್ ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಒಬ್ಬ ಮಂತ್ರಿಗಳು ನನ್ನದೇ ಇರಲಿ, ಬೇರೆ ಯಾರದೇ ಇರಲಿ, ಯಾರ್ದಾರು ಇರಲಿ, ನಾವಾರು ನಮ್ಮ ಹತ್ರ ದಾಖಲಾತಿ ಇರಲ್ಲ, ಆದರೆ ಮಂತ್ರಿಗಳ ಹತ್ರ ಎಲ್ಲ ದಾಖಲಾತಿಗಳು ಇರ್ತದೆ. ದಾಖಲಾತಿ ಇಟ್ಕೊಂಡು ಅದನ್ನು ಅಧ್ಯಯನ ಮಾಡಿ ಡೇಟ್ ವೆರಿಫಿಕೇಷನ್ ಮಾಡಿ ಯಾವಾಗ ಕೊಟ್ಟಿದ್ರು, ಯಾವಾಗ ಆಗಿದೆ, ಯಾರು ತಪ್ಪು ಮಾಡಿದ್ದಾರೆ, ಇದನ್ನು ಮಾಡಬೇಕಲ್ವ.
ಇದು ಮಾನವೀಯ ಸಂದೇಶದ ಜನವಾಹಿನಿ.